ನನ್ನ ಹೆಸರು ಚೈತನ್ಯ. ನಾನು ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಾಪುರದಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರೋ ಪ್ರಯೋಗದ ಹೆಸರು ಸೋಡಾ ಕಾರಂಜಿ. ಒಂದು ಕಾರ್ಡ್ಶೀಟನ್ನು ಕೊಳವೆಯಂತೆ ಸುತ್ತಿಕೊಂಡು ಸೋಡಾ ಬಾಟಲಿಯ ಬಾಯಿಯಷ್ಟು ಅಗಲಕ್ಕೆ ಸುತ್ತಿಕೊಳ್ಳಿ. ಸೋಡಾವನ್ನು ಸಮತಟ್ಟಾದ ನೆಲದ ಮೇಲೆ ಇಡಿ. ಒಂದು ಪ್ಯಾಕ್ ಮೆಂಟೋಸನ್ನು ಬಾಟಲಿಯ ಒಳಗೆ ಹಾಕಿ. ಇದು ಒಂದು ರಾಸಾಯನಿಕ ಕ್ರಿಯೆಯಲ್ಲ. ಸೋಡಾದ ನೀರಿನಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಕರಗಿಸಿರುತ್ತಾರೆ. ಕಾರ್ಖಾನೆಯಲ್ಲಿ ಸೋಡಾ ತಯಾರಿಸುವಾಗ ಕಾರ್ಬನ್ ಡೈಆಕ್ಸೈಡನ್ನು ಹೆಚ್ಚಿನ ಒತ್ತಡದಲ್ಲಿ ಕರಗಿಸಿರುತ್ತಾರೆ. ಹಾಗಾಗಿ ಅದು ಗುಳ್ಳೆಗಳಿಂದ ಕೂಡಿದೆ. ಹಾಗಾಗಿ ನೀರಿನ ಅಣುಗಳ ನಡುವೆ ಬಲವಾದ ಆಕರ್ಷಣೆ ಇರುತ್ತದೆ. ಬಾಟಲಿಯಲ್ಲಿರುವುದಕ್ಕಿಂತ ಹೊರಗಿನ ಒತ್ತಡ ಕಡಿಮೆ. ಹಾಗಾಗಿ ಗುಳ್ಳೆಗಳು ಉಂಟಾಗುತ್ತವೆ. ಕಾರ್ಬನ್ ಡೈಆಕ್ಸೈಡ್ ಅಣುಗಳು ನೀರಿನ ಅಣುಗಳಿಂದ ಸುತ್ತುವರಿದಿವೆ ಎಂಬುದು ನೆನಪಿಡಿ. ಕೆಲವು ಕಾರ್ಬನ್ ಡೈಆಕ್ಸೈಡ್ ಅಣುಗಳು ನೀರಿನ ಅಣುಗಳಿಂದ ದೂರವಾಗಿ ಒಟ್ಟಿಗೆ ಸೇರಿ ಗುಳ್ಳೆಗಳನ್ನು ರೂಪಿಸಲು ಮೆಂಟೋಸ್ ಸಹಕರಿಸುತ್ತದೆ. ಮೆಂಟೋಸ್ ಸುರಿದಾಗ ಇದ್ದಕ್ಕಿದ್ದಂತೆ ಸಿಕ್ಕಾಪಟ್ಟೆ ಗುಳ್ಳೆಗಳು ಒಟ್ಟೊಟ್ಟಿಗೆ ರೂಪುಗೊಂಡು ಮೇಲಕ್ಕೆ ಚಿಮ್ಮುತ್ತದೆ.